ಹಲೋ ಸ್ನೇಹಿತರೆ, ನಿಮ್ಮ ಸ್ವಾಗತ SAHAL KRISHIಗೆ. ನಾನು ನಿಮ್ಮ ಸ್ನೇಹಿತ ರಾಘವ್ ಮಾತಾಡೋದು. ಸ್ನೇಹಿತರೆ, ನಾವು ಇವತ್ತು ವಿಡಿಯೋ ನಾವು ಸ್ಪೆಷಲಿ ತೊಗರಿ ಬಗ್ಗೆ ವಿಡಿಯೋ ಮಾಡ್ತಾಯಿದ್ವಿ. ಹೋದ ವರ್ಷ ಏನಂದ್ರೆ ನಮ್ಮ ರೈತರು ಆಲ್ಮೋಸ್ಟ್ ಆಲ್ ಪ್ರತಿ ಎಕರೆ ಏನಂದ್ರೆ 10 ಕ್ವಿಂಟಲ್ ಪ್ರತಿ ಎಕರೆ ಇಳುವರಿ ತೆಗೆದಿದ್ರು. ಅದು ಎಲ್ಲ ರೈತರಿಗೆ ಬೆನಿಫಿಟ್ ಆಗಬೇಕು ಅಂಥೇಳಿ ನಾವು ಏನು ಮಾಡ್ತಾಯಿದ್ವಿ ಅಂದರೆ ಈ ವರ್ಷ ಕಂಪ್ಲೀಟ್ ಪ್ರಾಕ್ಟಿಕಲಿ ಅಂದ್ರೆ ಎವ್ರಿ 15 ದಿವಸ ನಿಮಗೆ ನಾವು ಏನೇನು ಮಾಡಿದ್ದೀವಿ ಅಂದರೆ ಫ್ರಮ್ ಲ್ಯಾಂಡ್ ಪ್ರಿಪ್ರೇಷನ್ ಹಿಡಿದು ಅಪ್ ಟು ಹಾರ್ವೆಸ್ಟಿಂಗ್ ತನಕ, ಅಂದ್ರೆ ನಿಮ್ಮದು ರಾಶಿ ಆಗೋ ತನಕ ನಾವು ವಿಡಿಯೋ ಮಾಡ್ತೀವಿ ಪ್ರತಿ 15 ದಿವಸಿಗೆ. ಅದಕ್ಕಿಂತ ಮುಂಚೆ ಅದು ವಿಡಿಯೋ ನೀವು ನೋಡಿಲ್ಲ ಅಂದ್ರೆ 10 ಕ್ವಿಂಟಲ್ ಏನು ತೆಗ್ದಿರೋದು ಅದು ವಿಡಿಯೋ ನೀವು ನೋಡಿಲ್ಲ ಅಂದ್ರೆ ನಾ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಡೈರೆಕ್ಟ್ಲಿ ಅಲ್ಲಿ ನೀವು ನೋಡ್ಬೋದು, ಅದು ವಿಡಿಯೋ ನೋಡ್ಬೋದು ಯಾವ ಥರ ಇಳುವರಿ ಬಂದಿದೆ ಅಂಥೇಳಿ. ಸೊ ಅದು ನೋಡಿರಿ, ಅದು ನಮ್ಮ ರಿಕ್ವೆಸ್ಟು. ಮತ್ತು ಇನ್ನೊಂದು ರಿಕ್ವೆಸ್ಟ್ ಏನಂದ್ರೆ ನಮ್ಮದು ಈಗ ನಾವು 15 ದಿವಸ ವಿಡಿಯೋ ಹಾಕ್ತೀವಲ್ಲ, ಅದು ನಿಮಗೆ ಬರಬೇಕು, ನೋಟಿಫಿಕೇಷನ್ ಬರಬೇಕಂದ್ರೆ ನೀವೇನು ಮಾಡ್ಬೇಕಂದ್ರೆ ನಮ್ಮದು ಯೂಟ್ಯೂಬ್ ಚಾನಲ್ ಏನದ ಅಂದ್ರೆ ಸಬ್ಸ್ಕ್ರೈಬ್ ಮಾಡಬೇಕಾಗತ್ತೆ. ಆಮೇಲೆ ಬೆಲ್ ಐಕಾನ್ ಏನೈತಂದ್ರೆ ಅದು ಬೆಲ್ ಐಕಾನ್ ನೀವು ಕ್ಲಿಕ್ ಮಾಡಬೇಕಾಗತ್ತೆ. ಸೊ ಯಾವಾಗ ನಾವು ವಿಡಿಯೋ ಅಪ್ಲೋಡ್ ಮಾಡ್ತೀವಲ್ಲ ನಿಮಗೆ ಡೈರೆಕ್ಟ್ ನೋಟಿಫಿಕೇಷನ್ ಬಂದುಬಿಡ್ತದೆ, ಅಪ್ಲೋಡ್ ಮಾಡಿದ ನೋಟಿಫಿಕೇಷನ್ ಬಂದುಬಿಡ್ತದೆ, ನೀವು ಡೈರೆಕ್ಟ್ಲಿ ಅವಾಗ ನೀವು ನೋಡ್ಬೋದು ಸ್ನೇಹಿತರೆ. ಇದು ನಮ್ಮ ಒಂದು ರಿಕ್ವೆಸ್ಟು. ಆಮೇಲೆ ನಮ್ಮದು ಇದು ವಿಡಿಯೋ ನಮ್ಮ ರೈತರಿಗೆ ನಿಮ್ಗೆ ಇಷ್ಟವಾದ್ರೆ, ರಿಯಲಿ ಇಷ್ಟವಾಯ್ತಂದ್ರೆ ನಮ್ಮದು ರೈತರ ಜೊತೆ ಶೇರ್ ಮಾಡಿರಿ, ಅವ್ರದ್ದು ಇಳುವರಿನೂ ಇನ್ಕ್ರೀಸ್ ಮಾಡಮಂತ ಅದು ನಮ್ಮ ಉದ್ದೇಶ ಐತಿ. ಸೊ ಈ ನಮ್ಮದು ವಿಡಿಯೋನಾಗ ಏನಿರ್ತದಂದ್ರೆ ಪ್ರತಿ 15 ದಿವಸಿಗೆ ನಮ್ಮದು ವಿಡಿಯೋ ಬರ್ತದೆ. ಸ್ಪೆಷಲಿ ತೊಗರಿ ಬಗ್ಗೆ, ನಾವೇನು ಅಂತರ್ ಬೆಳೆ ಬೆಳೆಸ್ತೀವಲ್ಲ ತೊಗರಿ ಬಗ್ಗೆ. ಈಗ ಈ ವರ್ಷ ಏನಂದ್ರೆ ತೊಗರಿ ಮಾಡ್ತೀವಿ. ಇದು ಒಂದು ಸರ್ತಿ ರೈತರಿಗೆ ಇಷ್ಟ ಆಯ್ತಂದ್ರೆ ನಾವೇನು ಮಾಡ್ತೀವಿ ಅಂದ್ರೆ ಮುಂದೆ ಕಬ್ಬೊಳಗೆ ಕಬ್ಬಿನಾಗ ಹ್ಯಾಂಗೆ ಒಂದು ಏನಂದ್ರೆ 100 ಅಂದ್ರೆ 100 ಟನ್ಸ್ ಪ್ರತಿ ಎಕರೆ ಹ್ಯಾಂಗೆ ತೆಗಿಬೇಕಂತ ಹೇಳಿ ಅದು ನಿಮಗೆ ಪ್ರಾಕ್ಟಿಕಲ್ ತೋರಿಸ್ತೀವಿ. ಆಮೇಲೆ ನಮ್ಮ ರೈತರದ್ದು ಅಭಿಪ್ರಾಯ ಏನು ಅವ್ರು ಪ್ರಾಕ್ಟಿಕಲ್ ಮಾಡಿರಲ್ಲ ಅದು ನಿಮಗೆ ವಿಡಿಯೋ ನಮ್ಮದು ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋ ನಾವು ಹಾಕ್ತೀವಿ ಸ್ನೇಹಿತರೆ. ಹಾಗೆ ಬೇರೆ ಬೇರೆ ತಳಿಗಳು, ಬೇರೆ ಬೇರೆ ವೆಜಿಟೇಬಲ್ಸು, ಫ್ರೂಟ್ಸು ಅವೆಲ್ಲ ನಿಮಗೆ ವಿಡಿಯೋ, ಹೂವು, ಫ್ಲವರ್ಸು ಎಲ್ಲ ವಿಡಿಯೋ ನಾವು ಏನು ಮಾಡ್ತೀವಿ ಅಂದ್ರೆ ರೈತರಿಂದ ರೈತರಿಗೆ ಅಂದ್ರೆ ರೈತರಿಂದ ಸಕ್ಸಸ್ ಸ್ಟೋರಿ ನಾವು ಅಪ್ಲೋಡ್ ಮಾಡ್ತೀವಿ. ಸೊ ನಮ್ಮ ರಿಕ್ವೆಸ್ಟ್ ಏನಂದ್ರೆ ಪ್ಲೀಸ್ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿರಿ, ಆಮೇಲೆ ನಮ್ಮ ರೈತರ ಜೊತೆ ಶೇರ್ ಮಾಡಿರಿ ಸ್ನೇಹಿತರೆ. ಆಮೇಲೆ ಹೋದ ವರ್ಷ ನಮ್ಮ ರೈತರು ಯಾವ ಥರ ತೆಗೆದಿದ್ರು 10 ಕ್ವಿಂಟಲ್ ಪ್ರತಿ ಎಕರೆ, ನಾವು ಈ ವರ್ಷನೂ ನಮ್ಮದು ಭೂಮಿ ಒಳಗೆ, ನಮ್ಮದು ಭೂಮಿ ಏನಂದ್ರೆ 8 ಎಕರೆ ಭೂಮಿ ಐತಿ, ನಮ್ಮ ಕಡೆ 8 ಎಕರೆ ಭೂಮಿ ಐತಿ. ಅದ್ರೊಳಗೆ 4 ಎಕರೆ Irrigated ಅದ, 4 ಎಕರೆ Non Irrigated ಅದ. ಸೊ ನಮ್ಮದು ಟಾರ್ಗೆಟ್ ಏನಂದ್ರೆ ಈ ವರ್ಷ ಮಿನಿಮಮ್ ಪ್ರತಿ ಎಕರೆ ತೊಗರಿ ಏನಂದ್ರೆ 10 ಕ್ವಿಂಟಲ್ ತೆಗಿಬೇಕಂತ ಐತಿ. ಆಮೇಲೆ ಅದ್ರ ಜೊತೆ soyabean ಆ್ಯಸ್ ಎ ಇಂಟರ್ಕ್ರಾಪ್ ತೊಗೊಂಡಿವಿ, ಅಂತರ್ ಬೆಳೆ ತೊಗೊಂಡಿವಿ. ಅದನ್ನು ನಾವು 7ರಿಂದ 8 ಕ್ವಿಂಟಲ್ ನಾವು ಏನಂದ್ರೆ soyabean ತೆಗಿಬೇಕಂತೈತಿ ನಮ್ಮದು ಟಾರ್ಗೆಟ್ ಐತಿ ಸ್ನೇಹಿತರೆ. ಸೊ ನಾವು ಏನು ಮಾಡಿದ್ವಿ ಅಂದ್ರೆ ನಮ್ಮ ಕಡೆ 8 ಎಕರೆ ಭೂಮಿ ಇತ್ತು. 8 ಎಕರೆ ಭೂಮಿ ಒಳಗೆ ಈಗ ನೀವು ವಿಡಿಯೋ ನೋಡತ್ತಿರ್ಬೋದು, 8 ಎಕರೆ ಭೂಮಿ ಒಳಗೆ 4 ಎಕರೆ ಏನಂದ್ರೆ Irrigated ಭೂಮಿ ಐತಿ, 4 ಎಕರೆ Non Irrigated ಐತಿ. ಸೊ ನಾವೇನಂದ್ರೆ ಬೀಜ ಯಾವ ತೊಗೊಂಡಿದ್ದೀವಿ, ಎಷ್ಟು Spacing ಇಟ್ಟಿದ್ವಿ ಅಂತ ನಿಮ್ಗೆ ಹೇಳ್ತೀವಿ. ಸೊ ನಿಮಗೆ ಗೊತ್ತಿರ್ಬೋದು ಸ್ನೇಹಿತರೆ, ಮಾರ್ಕೆಟ್ ಒಳಗೆ ಭಾಳ ಬೀಜಗಳು ಸಿಗ್ತಾವೆ. ಓಕೆ, ನಾನು ಯಾವ್ದು ಬೀಜ ನಿಮಗೆ ಪ್ರಮೋಷನ್ನು ಮಾಡ್ತಾಯಿಲ್ಲ, ನಿಮಗೆ ಇದನ್ನು ಮಾಡ್ತಾಯಿಲ್ಲ. ಆದ್ರೆ ನಾ ಏನು ಯೂಸ್ ಮಾಡಿದ್ದೀವಿ, ನಮ್ಮ ರೈತರು ಬೇರೆ ಬೇರೆ ಯೂಸ್ ಮಾಡ್ತಾರೆ, ಬೇರೆ ಬೇರೆ ಟೆಕ್ನಾಲಜಿ ಯೂಸ್ ಮಾಡ್ತಾರೆ. ಆದ್ರೆ ನಾ ಏನು ಮಾಡ್ತಾಯಿದ್ದೆ ಅದು ನಿಮಗೆ ಇಷ್ಟ ಆಗ್ತಿರ್ಬೋದು ಅಥವಾ ಆಗ್ತಿರಲಿಲ್ಲ, ನಾನು ನಿಮಗೆ ಹೇಳಂಗಿಲ್ಲ, ನೀವು ಅಡಾಪ್ಷನ್ ಮಾಡ್ಬೇಕಂತ ಹೇಳಿ. ಆದ್ರೆ ನಮ್ಮದು ಟಾರ್ಗೆಟು 10 ಕ್ವಿಂಟಲ್ ಪ್ರತಿ ಎಕರೆ ತೆಗಿಬೇಕಂತ ಹೇಳಿ. ಸೊ ನಾವು ಯಾವ್ದು ಬೀಜ ಮಾಡಿದೇವೆ ಅಂದ್ರೆ ಇರಿಗೇಟೆಡ್ ಭೂಮಿ ಒಳಗೆ, ನೀರಾವರಿ ಏನು ಭೂಮಿ ಐತೆ ಅದ್ರೊಳಗೆ ಏನು ಮಾಡಿದ್ವಿ ಅಂದ್ರೆ BSMR 736 use ಮಾಡಿದ್ವಿ. ಆಮೇಲೆ ಅಂತರ ಬೆಳೆ ನಾವು soyabean JS 335 use ಮಾಡಿದ್ವಿ ಸ್ನೇಹಿತರೆ. ಆಮೇಲೆ ಇನ್ನೊಂದು ನಾನ್ ಇರಿಗೇಟೆಡ್ ಭೂಮಿ ಐತೆ, ಅದನ್ನು 4 ಎಕರೆ ಭೂಮಿ ಐತಿ, ಅದನ್ನು 800, ಅದು GRG 811, ಅದು ತಳಿ ತೊಗೊಂಡಿದ್ದು ತೊಗರಿದು. ಆಮೇಲೆ ಅದ್ರ ಜೊತೆನೂ ನಾವು ಏನು ಮಾಡಿದೆವು ಅಂದ್ರೆ soyabean JS 335 soyabean ತೊಗೊಂಡಿದ್ದೆ, ಅದು 4 ಎಕರೆ ಭೂಮಿ ಒಳಗೆ ಸ್ನೇಹಿತರೆ. ಸೊ ಇಲ್ಲಿ ಪ್ರಶ್ನೆ ಬರುತ್ತೆ, ನಮ್ಮ ರೈತರು ಏನು ಮಾಡ್ತಾರೆ ಅಂದ್ರೆ ಸ್ಪೆಷಲಿ ಹೇಳ್ಬೇಕಂದ್ರೆ Spacing ಇಡಂಗಿಲ್ಲ. Spacing ಭಾಳ ಇಂಪಾರ್ಟೆಂಟ್ ಐತಿ. Spacing ನೀವು ಇಟ್ಟರೆ ಏನಾಗತ್ತಂದ್ರೆ ನಿಮ್ಮದು ಫಸ್ಟು ಏನು ಗೊಬ್ಬರ ಕೊಡ್ತೀರಿ, ಏನು ಔಷಧಿ ಹೊಡ್ತೀರಿ, ಕರೆಕ್ಟ್ ಗಿಡಕ್ಕೆ ಬೀಳುತ್ತೆ. ಆಮೇಲೆ ಗಿಡ ದೊಡ್ಡದಾದ್ಮೇಲೆ ಏನಾಗತ್ತಂದ್ರೆ ಹೂವು ಆದ ತಕ್ಷಣ ಏನಾಗತ್ತಂದ್ರೆ ರಬ್ ಆಗಂಗಿಲ್ಲ, ಅಂದ್ರೆ ಫ್ರಿಕ್ಷನ್ ಆಗಂಗಿಲ್ಲ. ಫ್ರಿಕ್ಷನ್ ಆದ ತಕ್ಷಣ ಏನಾಗತ್ತಂದ್ರೆ ಫ್ಲವರ್ ಡ್ರಾಪ್ ಆಗೋ ಚಾನ್ಸ್ ಭಾಳ ಇರ್ತಾವೆ. ಅದಕ್ಕೆ ನಾವು Spacing ಕಂಪಲ್ಸರಿ ಇಡಬೇಕಾಗತ್ತೆ. ಆಮೇಲೆ ಸೂರ್ಯ ಕಿರಣ ಬಿದ್ದು ಕರೆಕ್ಟ್ ಬೀಳ್ತಾವೆ, ಫೋಟೋಸಿಂಥಸಿಸ್ ಪ್ರೊಸೆಸ್ ಕರೆಕ್ಟ್ ಆಗ್ತಾವ ನೀವು Spacing ಇಟ್ಟರೆ. ಆಮೇಲೆ ಗಾಳಿ ಚೆನ್ನಾಗಿ ಆಡ್ತದೆ, ಅದು Spacing ಭಾಳ ಇಂಪಾರ್ಟೆಂಟ್ ಐತಿ. ಅದಕ್ಕೆ ನಾವು ಏನು ಮಾಡಿದೇವೆ ಅಂದ್ರೆ ತೊಗರಿ ಒಳಗೆ ಸಾಲಿನ ಸಾಲ 7.5 ಫೀಟ್ ಇಟ್ಟಿದ್ವಿ. ರೋ ಟು ರೋ ಏನದ 7.5 ಇಟ್ಟಿದ್ವಿ. ಆಮೇಲೆ ಗಿಡನ ಗಿಡ ಏನದ 1.5 ಫೀಟ್ ನಾವೇನು ಮಾಡಿದ್ವಿ, Spacing ಮಾಡಿದ್ವಿ ಸ್ನೇಹಿತರೆ. ಇದು ಸ್ಪೆಷಲಿ BSMR 736 ಒಳಗೂ ಮಾಡಿದ್ವಿ ಸೇಮ್. ಆಮೇಲೆ GRG 736 GRG 811 ಏನದಲ್ಲ ಅದ್ರೊಳಗೂ ನಾವು ಸೇಮ್ Spacing ಇಟ್ಟಿದ್ವಿ. ಆಮೇಲೆ ಈಗ ಇಂಟರ್ ಕ್ರಾಪ್ ಆಸ್ soyabean ಅಂತ ತೊಗೊಂಡು ಅಂತ ಹೇಳಿದ್ವಿ. Soyabean ಒಳಗೆ 30 ಸೆಂಟಿಮೀಟ್ರಿಂದ 45 ಸೆಂಟಿಮೀಟರ್ ಒಳಗೆ ನಾವೇನು ಮಾಡಿದ್ವಿ, ನಮ್ಮ ಟ್ರ್ಯಾಕ್ಟರ್ ಒಳಗೆ ನಾವು ಅಡ್ಜಸ್ಟ್ ಮಾಡಿದ್ವಿ Spacing, ಅಂದರೆ ಗಿಡಲಿಂದ ಗಿಡ. ಆಮೇಲೆ ರೋ ಟು ರೋ ಏನಾದ ಸಾಲಿನ ಸಾಲ ಏನಂದ್ರೆ 1 ಫೀಟ್ ನಾವು ಸಾಲಿನ ಸಾಲ ಏನು ಮಾಡಿದ್ವಿ ಅಂದ್ರೆ ಬಿತ್ತನೆ ಮಾಡಿದ್ವಿ ಸ್ನೇಹಿತರೆ. ಇದು ನಮ್ಮದು ಈಗ ನಾವು ಪ್ರೆಸೆಂಟ್ ಮಾಡಿದ್ವಿ. ಇದು ಯಾವಾಗ ಬಿತ್ತನೆವು ಅಂದ್ರೆ ನಮ್ಮದು 17/6/2025 ಒಳಗೆ ನಾವು ಏನು ಮಾಡಿದ್ವಿ ಅಂದ್ರೆ ಇದು ಬಿತ್ತನೆ ಮಾಡಿದ್ವಿ ಸ್ನೇಹಿತರೆ. ಅಂದ್ರೆ ಹೋದ ವೀಕೆ ನಾವು ಇದು ಬಿತ್ತನೆ ಮಾಡಿದ್ವಿ. ಆಮೇಲೆ ಇದು ಸ್ಪೆಷಲಿ ಖರೀಫ್ ಒಳಗೆ. ಆಮೇಲೆ ಇದ್ರೊಳಗೆ ನಾವು ಏನು ಗೊಬ್ಬರ ಕೊಟ್ಟಿವಿ, ಓಕೆನಾ. ಗೊಬ್ಬರ ಇದ್ರೊಳಗೆ ನಾವೇನು ಮಾಡ್ತೀವಿ ಅಂದ್ರೆ ಸ್ಪೆಷಲಿ ಸೋಯಾಬೀನ್ ಸಲುವಾಗಿ ಏನಂದ್ರೆ 20-20-0-13 ತೊಗೊಂಡಿದ್ವಿ. ಯಾಕಂದ್ರೆ 13 ಅಂದ್ರೆ ಇದು ಸಲ್ಫರ್ ಕಂಟೆಂಟ್ ಇರುತ್ತೆ. ಅದಕ್ಕೆ ಸೋಯಾಬೀನಿಗೆ ಎಣ್ಣೆ ಅಂಶ, ಸೋಯಾಬೀನ್ ಅಂದ್ರೆ ಆಯಿಲ್ ಸೀಡ್ಸ್ ಇರುತ್ತೆ, ಅದಕ್ಕೆ ನಾವು ಕಂಪಲ್ಸರಿ ಅದು ಎಣ್ಣೆ ಅಂಶ ಹೆಚ್ಚಿಗೆ ಬೆಳೆಸ್ಬೇಕು, ದಾಣಿ ಹೆಚ್ಚಿಗೆ ಬೆಳೆಸ್ಬೇಕಂದ್ರೆ ಸಲ್ಫರ್ ಕಂಪಲ್ಸರಿ ಬೇಕಾಗತ್ತೆ. ಅದಕ್ಕೆ ನಾವು ಏನು ಮಾಡಿದ್ವಿ ಅಂದ್ರೆ 20-20-0-13 ನಾವು ಪ್ರತಿ ಎಕರೆಗೆ 50 kg bag ಇದು ಮಾಡಿದ್ವಿ. ಸೊ ಅದಕ್ಕಿಂತ ಮುಂಚೆ ಏನು ಮಾಡಿದ್ವಿ, ನಾವು ಸಾಯಿಲ್ ಸ್ಯಾಂಪ್ಲಿಂಗ್, ಸಾಯಿಲ್ ಟೆಸ್ಟ್ ಮಾಡಿದ್ವಿ. ನಮ್ಮ ಭೂಮಿಗೆ 8 ಎಕರೆ ಭೂಮಿ ಅದಲ್ಲ, ಅದ್ರೊಳಗೆ ನಾವು ಸಾಯಿಲ್ ಟೆಸ್ಟ್ ಮಾಡಿಸಿದ್ವಿ. ಅದ್ರೊಳಗೆ ನಮ್ದು ಕಂಟೆಂಟ್ ಏನದ ನಾವು ಆ ಪ್ರಕಾರ ನಾವು ಹಾಕಿದ್ವಿ. ಅದ್ರೊಳಗೆ ನಾವೇನು ಮಾಡಿದ್ವಿ ಅಂದ್ರೆ 20-20-0-13 50 kg bag ಏನದ ಬ್ಯಾಗ್ ಅದು ಮಾಡಿದ್ವಿ. ಆಮೇಲೆ ಅದ್ರ ಜೊತೆ ನಮ್ಮ ಕಡೆ ಏನಾದ್ರು pH value ಹೆಚ್ಚಿಗಿತ್ತು, pH content ಹೆಚ್ಚಿಗಿತ್ತು ಕಾರಣ ನಾವು ಮಾಡಿದ್ವಿ ಅಂದ್ರೆ Gypsum 50 kg ಹಾಕಿದ್ವಿ. ನಮ್ಮ ಮ್ಯಾನೇಜ್ pH ಏನದ ಭೂಮಿ ಒಳಗೆ pH ಏನದ ಕಂಟ್ರೋಲ್ ಮಾಡ್ಬೇಕಂತ ಹೇಳಿ ಮಾಡಿದ್ವಿ ಅಂದ್ರೆ Gypsum 50 kg ಹಾಕಿದ್ವಿ. ಆಮೇಲೆ ನಮ್ಮ ಭೂಮಿ ಒಳಗೆ Boran ಕೊರತೆನೂ ಇತ್ತು, ಆಮೇಲೆ ಜಿಂಕ್ ಸಲ್ಫೇಟ್ ಕೊರತೆನೂ ಇತ್ತು ಸ್ನೇಹಿತರೆ. ಅದಕ್ಕೆ ನಾವು ಏನು ಮಾಡಿದ್ವಿ ಅಂದ್ರೆ, ನಾವು ಬೋರಾನು ನಾವು ಫೋಲಿಯರ್ ಸ್ಪ್ರೇನೂ ಮಾಡ್ಬೋದು. ಹೂವು ಟೈಮಲ್ಲಿ ಫೋಲಿಯರ್ ಸ್ಪ್ರೇನೂ ಮಾಡ್ಬೋದು. ಅಥವಾ ನಿಮ್ಮ ಕಡೆ ಬ್ಯಾಗ್ ಸಿಗುತ್ತಂದ್ರೆ ನೀವು 5 kg, ನಾವು ಏನು ಮಾಡಿದ್ವಿ ಅಂದ್ರೆ 2 kg ಪ್ರತಿ ಎಕರೆ ಹಾಕಿದ್ವಿ. ಆಮೇಲೆ ಜಿಂಕ್ ಸಲ್ಫೇಟು ಕೊರತೆ ಇದ್ದ ಕಾರಣ ನಾವು 5 kgನೂ ಏನು ಮಾಡಿದ್ವಿ ಅಂದ್ರೆ ಪ್ರತಿ ಎಕರೆ ನಾವು ಮಿಕ್ಸ್ ಮಾಡಿ ಎಲ್ಲ ಹಾಕಿದ್ವಿ ಸ್ನೇಹಿತರೆ. ಇದು ನಾವು ಗೊಬ್ಬರ ಹಾಕಿದ್ದು. ಆಮೇಲೆ ಇದು ಈ ಪ್ರೆಸೆಂಟ್ ಮಾಡಿದ್ದು. ಆಮೇಲೆ ನೆಕ್ಸ್ಟ್ ವೀಕ್ ಒಳಗೆ ನಾವೇನು ಮಾಡ್ತೀವಿ ಅಂದ್ರೆ, ನಾವು ಬೀಜೋಪಚಾರ ಯಾವ ಥರ ಮಾಡಿದ್ವಿ, ಎದರಿಂದ ಮಾಡಿದ್ವಿ, ಆಮೇಲೆ ಅದಕ್ಕಿಂತ ಮುಂಚೆ ಉಳುಮೆ ಯಾವ ಥರ ಮಾಡಿದ್ವಿ, ಎದ್ರ ರೋಟೋವೇಟರ್ MB plough ಯಾವ ಥರ ಮಾಡಿದ್ವಿ ಅಂತ ನಿಮ್ಗೆ ತೋರಿಸ್ತೀವಿ. ಸೊ ನಮ್ಮ ರಿಕ್ವೆಸ್ಟ್ ಅಂದ್ರೆ ನಮ್ಮ ರೈತರ ಜೊತೆ ಶೇರ್ ಮಾಡಿರಿ. ಆಮೇಲೆ ಕಂಟಿನ್ಯೂ ವಿಡಿಯೋ ಬರುತ್ತೆ, ಪ್ರತಿ 15 ದಿವಸಕ್ಕೆ ಕಂಟಿನ್ಯೂ ವಿಡಿಯೋ ಬರುತ್ತೆ, ನೀವು ಅದು ನೋಡಿರಿ. ಆಮೇಲೆ ನಾವು ಒಂದು ಯೂಟ್ಯೂಬ್ ನಮ್ಮದೇನು ವಾಟ್ಸಪ್ ಒಂದು ಗ್ರೂಪ್ ಮಾಡಿದ್ವಿ, ಸ್ಪೆಷಲಿ ತೊಗರಿ ಒಳಗೆ ಒಂದು ತೊಗರಿ ಸಲುವಾಗಿ ಒಂದು Whatsapp group ಮಾಡಿದ್ದೀವಿ. ಅದು ಗ್ರೂಪ್ ನಂಬರ್ ಏನಂದ್ರೆ 7353659555. ಇದಕ್ಕೆ ನೀವು ಡೈರೆಕ್ಟ್ ನಂಬರ್ ಇದೆ, ಅದಕ್ಕೆ ನೀವು ಮೆಸೇಜ್ ಮಾಡ್ಬೋದು, ಡೈರೆಕ್ಟ್ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ಬೋದು. ಅಥವಾ ನಮ್ಮದು ಯೂಟ್ಯೂಬ್ ನಮ್ಮದೇನು Whatsapp group ಇದೆಯಲ್ಲ, ನಾವು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀವಿ, ಅದು ಡೈರೆಕ್ಟ್ಲಿ Whatsapp group ನೀವು ಜಾಯ್ನ್ ಮಾಡ್ಬೋದು. ಆ Whatsapp group ಮಾಡಿದ ಉದ್ದೇಶ ಏನಂದ್ರೆ, ನಮ್ಮ ರೈತರಿಗೆ ಏನಾದರೂ ಕ್ವರೀಸ್, ಏನಾದ್ರು ಪ್ರಾಬ್ಲಮ್ ಇತ್ತು, ಔಷಧಿ ಏನಾದರೂ ಹೊಡಿಬೇಕು ಅಥವಾ ಏನು ಗೊಬ್ಬರ ಹಾಕಬೇಕು, ಯಾವ ಟೈಮಲ್ಲಿ ಕುಡಿ ಚೂಡ್ಬೇಕಂತ ಹೇಳಿ ಅದ್ರಾಗ ನಮ್ಮ ಟೀಮ್ ಏನಿರುತ್ತೆ ನಿಮ್ಗೆ ಹೆಲ್ಪ್ ಮಾಡ್ತಾರೆ. ನಿಮಗೆ ಇದು ಫ್ರೀ ಆಫ್ ಕಾಸ್ಟ್ ಇರುತ್ತೆ, ನೀವು ಡೈರೆಕ್ಟ್ಲಿ ಜಾಯ್ನ್ ಆಗ್ಬೋದು ಅಥವಾ ಆ ನಂಬರಿಗೆ ನೀವು ಡೈರೆಕ್ಟ್ಲಿ ಮೆಸೇಜ್ ಮಾಡ್ಬೋದು ಅಥವಾ ಕಾಲ್ ಮಾಡ್ಬೋದು. ಇದು ನಮ್ಮದು ರಿಕ್ವೆಸ್ಟ್ ಐತಿ, ಇಷ್ಟು ಫ್ರೀ ಆಫ್ ಸರ್ವಿಸಸ್, ಇದು ನಮ್ಮ ರಿಕ್ವೆಸ್ಟು. ಸೊ ಅದು ನೀವು ಡೈರೆಕ್ಟ್ಲಿ ಜಾಯ್ನ್ ಆಗ್ಬೋದು, ನಮ್ಮ ಡೈರೆಕ್ಟ್ ನಮ್ಮ ಥ್ರೋನೇ ನೀವು ಡೈರೆಕ್ಟ್ಲಿ ಕನೆಕ್ಟ್ ಆಗ್ಬೋದು ಸ್ನೇಹಿತರೆ. ಇದು ನನ್ನ ರಿಕ್ವೆಸ್ಟ್ ಐತಿ. ಆಮೇಲೆ ಇನ್ನೊಂದು ಮತ್ತೊಂದು ಸರ್ತಿ ರಿಕ್ವೆಸ್ಟ್ ಅಂದ್ರೆ, ನಮ್ಮದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ನಮ್ಮ ರೈತರ ಜೊತೆ ಶೇರ್ ಮಾಡಿರಿ, ಅವ್ರಿಗೂ ಬೆನಿಫಿಟ್ ಆಗಲಿ. ಆಮೇಲೆ ನಿಮ್ಮದು ಸಬ್ಸ್ಕ್ರಿಪ್ಷನ್ ನಮಗೆ ಪ್ರೋತ್ಸಾಹ ಮಾಡುತ್ತೆ, ಹೊಸ ಹೊಸ ವಿಡಿಯೋ ಮಾಡೋಕ್ಕೂ ನಮಗೆ ಸಪೋರ್ಟು ಮಾಡುತ್ತೆ, ಪ್ರೋತ್ಸಾಹ ಮಾಡುತ್ತೆ, ಮೋಟಿವೇಟ್ ಮಾಡುತ್ತೆ. ಅದಕ್ಕೆ ಈ ಹೇಳ್ತಾ thank you so much. Jai Hind, Jai Karnataka.